ಯಾವುದೇ ಆಗ್ಲಿ ಅನ್ನದಾತನ ಮೋಸ ಮಾಡಿದ್ರೆ ಎಲ್ಲೂ ಉದ್ಧಾರ ಆಗಲ್ಲ. ಅನ್ನದಾತನಿಂದ ದೇಶ, ಅನ್ನದಾತನಿಂದ ನಾವಿದ್ದೇವೆ ಇವತ್ತು. ಅಂತ ಅನ್ನದಾತನ ದುಡ್ಡು ತಗೊಂಡು ಡಾಕ್ಯುಮೆಂಟ್ಸ್ಗಳನ್ನ, ಐಡಿಗಳನ್ನ ಕ್ರಿಯೇಟ್ ಮಾಡೋದು ಅಂದ್ರೆ ಫೋರ್ಜರಿ ಮಾಡೋದು ಜಾಸ್ತಿ. ಪೇಪರ್ನ ಚೇಂಜ್ ಮಾಡಿ ಅಂತ ಹೇಳೋ ರೆಕಾರ್ಡ್ ಇದೆ ಸರ್. ಎವ್ರಿಥಿಂಗ್ ಎಲ್ಲ ನಾವು ಕೊಡ್ತೇವೆ.
ಕಣ್ಣಾಗ ನೀರು ಸುರಿಸ್ತಾ ಇದ್ದಾರೆ. ಆ ಮಾರಪ್ಪ ಅನ್ನೋನೊಬ್ರು ಮನೆ ಕುದುವಾಕ್ಬಿಟ್ಟು ಇವನು ತಗೊಂಬಂದು ದುಡ್ಡು ಕೊಟ್ಟಿದ್ದಾರೆ. ಇವನು ಸುಮಾರು ಅಂದರೆ ರೆಕಾರ್ಡಿಂಗ್ ಪ್ರಕಾರ 18 ಲಕ್ಷ ಕಲೆಕ್ಟ್ ಮಾಡೋನು. ಅವ್ರಿಗೆ ಕೊಡಬೇಕು, ಇವ್ರಿಗೆ ಕೊಡಬೇಕು, ಇವ್ರಿಗೆ ಕೊಡಬೇಕು ಅಂತ ಮತ್ತೆ ಹೇಳ್ತಾನೆ. ಅಲ್ಲಿ ಹೋಟ್ಲಲ್ಲಿ ಹೇಳ್ತಾನೆ ಕರ್ಕೊಂಡೋಗಿ, ಏನ್ರಿ ನಮ್ಮ ದಾಖಲೆ ಕೊಡ್ತಾ ಇಲ್ಲ ಯಾಕ್ರಿ ನೀವು ಅಂತೇಳಿ ಎಲ್ಲ ಒಂದು ಕಡೆ ಫೋನ್ ಮಾಡಿ ಕೇಳಿದ್ರೆ ಲವಡಕ್ಕೆ ಬಾಲಿಕ್ಕಲ್ಲಿ ಅಂತಾನೆ, ಹೊಲ್ಮಾದಿಗರಿಗೆಲ್ಲ ಜಮೀನು ಬೇಕಾ ಅಂತಾನೆ, ಕುರ್ಬನ ಮಕ್ಕಳಿಗೆಲ್ಲ ಜಮೀನು ಬೇಕಾ ಅಂತಾನೆ, ನನ್ಗೆ ಅವ್ರಿಗೆ ಗೊತ್ತು ಇವ್ರಿಗೆ ಗೊತ್ತು ಅಂತಾನೆ, ನಾನು ರೌಡಿಗಳನ್ನ ಸಾಕಿದ್ದೀನಿ ಅಂತಾನೆ, ನೀವು ಆಚೆಗೆ ಹೋಗಲ್ಲ ಅಂತಾನೆ, ಚಿರ್ಸ್ದಾರ್ಗೆ ದೂರ ಹೇಳ್ಬೇಡ ಅಂತಾನೆ, ತಹಸೀಲ್ದಾರ್ಗೆ ದೂರ ಹೇಳ್ಬೇಡ ಅಂತಾನೆ, ಹೇಳಿದ್ರೆ ಕಿತ್ತಾಕ್ತೀನಿ ಅಂತ.
ಈ ಖಾತೆ ರೆಡಿಗದೆ ಸೈನಿಕ ನೀವು ಹೈಕೋರ್ಟ್ ಆರ್ಡರ್ ಆಗಿದೆ, AC order ಆಗಿದೆ, ಎಷ್ಟು ಸರ್ ದುಡ್ಡು ಕೊಡೋದು? ಸಾಕಾಗಿ ಬಿಟ್ಟತೆ. ಜ್ಞಾನ ಪಾಳ್ಯ ತಗೊಂಡು ಕುಡಿದು ಬಿಡ್ಬೇಕಷ್ಟೇ ಇವತ್ತು.
ಲಕ್ಷ್ಮಿ ಅಂತ, ಕರ್ನಾಟಕ ಮಾನವ ಹಕ್ಕುಗಳ ಸಮಿತಿ, ಬೆಂಗಳೂರು. ಏನ್ ನಡೀತಿದೆ ಇವತ್ತಿನ ವಿಚಾರ ಏನಂದ್ರೆ, ಕೃಷ್ಣರಾವ್ ಈತ ಒಬ್ಬ ಸರ್ಕಾರಿ ನೌಕರ. ಸರ್ಕಾರಿ ನೌಕರರಾಗಿ ಸಮಾಜದಲ್ಲಿ ಯಾರು ರೈತರು ಬರ್ತಾರೆ ಅವ್ರಿಗೆ ಏನು ದಾಖಲೆಗಳು ಬೇಕು ಅದು ಪೂರಕವಾಗಿ ಅವರ ಜಮೀನಿಗೆ ಸ್ವಾಧೀನಕ್ಕೆ ಏನ್ ಬೇಕು ಆ ದಾಖಲೆಗಳನ್ನ ಪೂರೈಸೋದು ಅವನ ಕರ್ತವ್ಯ. ಆದ್ರೆ ಅವ್ನ್ ಮಾಡ್ತಿರೋ ಕೆಲಸ ಏನಂದ್ರೆ, ಯಾರು ಒಂದ್ ಪೇಪರ್ಗೆ ಒಂದ್ ಸಿಗ್ನೇಚರ್ ಕೇಳ್ತಾರೆ ಅವ್ರ ಹತ್ರ ದುಡ್ಡು ಕೇಳ್ತಾನೆ, ಲಂಚ. ಸರ್ಕಾರಿ ಅಧಿಕಾರಿ ಇರೋದು ಜನಸೇವೆ ಮಾಡೋಕ್ಕೋಸ್ಕರ, ಆದ್ರೆ ಇವನೇ ಹೊಟ್ಟೆ ಏನಂತಾರೆ ಲಂಚ ಬಾಕತನ ಮಾಡ್ಕೊಂಡು ಜನಗಳ ಹತ್ರ ಯಾರೇ ಬರ್ಲಿ, ದಲಿತರೇ ಬರ್ಲಿ, ಇನ್ನೊಬ್ರೇ ಬರ್ಲಿ, ಯಾರೇ ಬರ್ಲಿ, ಅವ್ರ ಹತ್ರ ದುಡ್ಡು ಕೇಳೋದು, ದಾಖಲೆಗಳಿಗೆ ಇಷ್ಟಿಷ್ಟ ಆಗುತ್ತೆ ಅಂತ ಡೀಲ್ ಮಾಡೋದು, ಡೀಲ್ ಮಾಡ್ಕೊಂಡು ಆ ಬಡ ಜನರ ಹತ್ರ ದುಡ್ಡು ಕಿತ್ಕೊಂಡ್ ತಿಂತಾನೆ. ಸ್ವಾಮಿ, ರೈತರು ನಾಲ್ಕ ಏನೋ ಒಂದಿಷ್ಟು ಬೆಳೆ ಬೆಳ್ಕೊಂಡು ತಿನ್ನೋಂತ ರೈತರು ಭೂಮಿನೇ ಕಿತ್ಕೊಂಡ್ ತಿಂತಿದ್ದೀರಾ. ಅಂತದ್ರಲ್ಲಿ ಭೂಮಿ ಉಳಿಸ್ಕೊಳ್ಳೋಕೋಸ್ಕರ, ದಾಖಲೆಗಳು ಮಾಡಿಸ್ಕೊಳ್ಳೋಕೋಸ್ಕರ ಇರುವಂತಹ ಒಂದ್ ಇದ್ರಲ್ಲಿ ಆ ಒಂದು ಪ್ರೋಸೆಸ್ ಅಲ್ಲೇನೆ ನೀವು ದುಡ್ಡು ತಿಂತೀರಾ ಅಂದ್ರೆ ಇನ್ನ ಎಷ್ಟು ಜನಕ್ಕೆ ಈ ತರ ಮೋಸ ಮಾಡ್ತೀರಾ? ನಿಮ್ದು ಇವಾಗ ಇವತ್ತಿಗೆ ಅವರು ರಿಟೈರ್ಮೆಂಟ್ ಅಂತೆ ಕೃಷ್ಣರಾವ್ ಸರ್. ಆದ್ರೆ ಅವನ ಸರ್ವಿಸ್ ಎಷ್ಟಿದೆ, ಆ ಮನುಷ್ಯನ ಸರ್ವಿಸ್ ಎಷ್ಟಿದೆ, ಅಷ್ಟು ದಿವಸಗಳಲ್ಲಿ, ಅಷ್ಟು ವರ್ಷಗಳಲ್ಲಿ ಎಷ್ಟು ಜನಕ್ಕೆ ಅನ್ಯಾಯ ಆಗಿರ್ಬೋದು. ಈಗ ಬೆರಳೆಣಿಕೆಯಷ್ಟು ಈಗ ಬಂದಿರೋದು 8 ಜನ ಇರ್ಬೋದು, ಆದ್ರೆ ಅವನ ಬಗ್ಗೆ ತನಿಖೆ ಆದಾಗ ಸುಮಾರು ಜನ ನೊಂದಿರುವಂತ ಜನಗಳು ಸಿಗ್ತಾರೆ. ಆದ್ರಿಂದ ದಯಮಾಡಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರಿ ಅಧಿಕಾರಿಗಳು ಯಾರಿದ್ದೀರಾ, ತಹಶೀಲ್ದಾರ್ ಆಗಿರ್ಬೋದು, ಜಿಲ್ಲಾಧಿಕಾರಿ ಆಗಿರ್ಬೋದು, ರಾಜ್ಯ ಮಟ್ಟದಲ್ಲಿ ಯಾವ ಖಾತೆನಲ್ಲಿ ಸಂಬಂಧಪಟ್ಟ ಮಿನಿಸ್ಟರ್ ಬರ್ತೀರಾ, ಯಾರ ಖಾತೆ ಮಿನಿಸ್ಟರ್ಗಳಿದ್ದೀರಾ, ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿ CM ಆಗಿರ್ಬೋದು, ಯಾರೇ ಆಗಿರ್ಬೋದು, ಇದ್ರ ಬಗ್ಗೆ ಸೂಕ್ತ ತನಿಖೆ ಕೈಗೊಂಡು ಈ ವ್ಯಕ್ತಿ ಏನ್ ಮಾಡ್ತಿದ್ದಾನೆ, ಸುಮಾರು ಜನದ ಹತ್ರ ದುಡ್ಡುಗಳು ಡಿಮ್ಯಾಂಡ್ ಮಾಡ್ತಾನೆ, ಇಲ್ಲಾಂದ್ರೆ ಪತ್ರಗಳೇ ಕಳ್ದಾಕಿದೀವಿ ಅಂತ ಹೇಳೋದು, ಬ್ಲಾಕ್ ಮೇಲ್ ಮಾಡೋದು, ಇದಾ ಇವನ್ ಕೆಲ್ಸ? ಈತನ ಕೆಲ್ಸ ಇದೇನಾ? ಏನ್ ಮಾಡೋದು? ದುಡ್ಡು ದಾಖಲೆ ಕೊಟ್ರೆ, ದಾಖಲೆ ಕೊಡ್ಬೇಕು ಅಂದ್ರೆ ದುಡ್ಡು ಕೊಡ್ಬೇಕು. ಎಲ್ ತರ್ತಾರ್ರಿ ಬಡವರು? ಅದು ಎಲ್ಲ ಸಾಲ ಸೋಲ ಮಾಡಿ 28 ಲಕ್ಷ ಡಿಮ್ಯಾಂಡ್ ಮಾಡಿ ಕೊಟ್ಟಿದ್ದಾರೆ. ಕೊಟ್ಟಿದ್ದೀರಲ್ವಪ್ಪ?
ಕೊಟ್ಟಿದ್ದೀರಿ.
28 ಲಕ್ಷ ಕೊಟ್ಟಿದ್ದಾರೆ ಬಡ ಜನ. ಇವತ್ ಬಂದ್ ಅವನು ಇವತ್ತು ರಿಟೈರ್ಮೆಂಟ್ ಸರ್ ಅವನು. ಯಾರು ಕೇಳ್ತಾರೆ? ನಾಳೆ ಎಲ್ಲೋ ಹೋಗಿ ಸೆಟ್ಲ್ ಆಗ್ಬಿಡ್ತಾರೆ. ರಿಟೈರ್ಮೆಂಟ್ ತಗೊಂಡ್ರು ಸರ್ಕಾರಿ ಅಧಿಕಾರಿ ದುಡ್ಡಿನ ಮದ, ಏ ಬೋಳಿ ಮಗ್ನೆ, ಏ ಲೌಡಕ್ಕೆ ಬಾಲ್, ಇವ ಪದಗಳು ಸರ್ಕಾರಿ ಅಧಿಕಾರಿಗಳು ಮಾತಾಡೋದು. ಸಾರ್ವಜನಿಕರ ಹತ್ರ ಪತ್ರ ಕೊಡ್ಬೇಕು ಅಂದ್ರೆ ಬಾರೋಲೋ ಈ ಹಮ್ಮ ಕೃಷ್ಣರಾವ್, ನೀನ್ ಯಾರೇ ಆಗಿರು, ನೀನ್ ಎಂತ ಹೈ ಇನ್ಫ್ಲುಯೆನ್ಷಿಯಲ್ ಇರು, ನಮಗ್ ಬೇಕಾಗಿಲ್ಲ. ಏನಿದೆ ಆ ದುಡ್ಡೇನ್ ತಗೊಂಡಿದ್ಯಾ ಬಡ ಜನರ ಹತ್ರ, ರೈತರ ಹತ್ರ, ಆ ದುಡ್ಡನ್ನ ವಾಪಸ್ ಮಾಡ್ಬೇಕು. ನೀನು ಮಾಡಿರೋ ಸ್ಕ್ಯಾಮ್ಗಳು ಒಂದೊಂದೇ ಇಂಚು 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 ಮಾಹಿತಿ ತಗೊಂಡು ದಿನ ಎಪಿಸೋಡ್ ಹಾಕ್ತಾರೆ, ದಿನ ಎಪಿಸೋಡ್ ಮಾಡ್ತಾರೆ. ಈಗಲೇ ಇಷ್ಟು ಮಾಡಿರ್ಬೇಕಾದ್ರೆ ಇನ್ನ ಎಷ್ಟು ಜನ 10 ವರ್ಷ, 20 ವರ್ಷ, 30 ವರ್ಷ ತಗೊಂತಾ ಬರ್ತಾ ಇದ್ರೆ ತನಿಖೆಗಳಾಗ್ತಾ ಬರ್ತಾರೆ. ಇಷ್ಟು ಜನ ಹೋರಾಟಗಾರರು ಸೇರಿದೀವಿ, ವಿವಿಧ ಸಂಘಟನೆಗಳಿದಾವೆ, ಸಂಸ್ಥೆಗಳಿಂದ ಬಂದಿದ್ದಾವೆ. ಯಾಕೆ ಅಂದ್ರೆ ಅನ್ಯಾಯ ಆಗ್ತಿರೋ ಸತ್ಯ, ಆ ವಿಚಾರಕ್ಕೆ ಸಪೋರ್ಟ್ ಮಾಡಕ್ ಬಂದಿದ್ದೇವೆ. ಆದ್ರೆ ಆತ ಇವತ್ತು ರಿಟೈರ್ಮೆಂಟ್ ಆಗಿ ಹೊರಟೋದ ಅಂದ್ರೆ ಇವ್ರಿಗೆ ಅನ್ಯಾಯ ಆಗತ್ತೆ, ದಾಖಲೆಗಳು ಸಿಗಲ್ಲ, ದಾಖಲೆಗಳೇ ಇಲ್ಲ ಅಂತ ಹೇಳ್ತಿದ್ದಾನೆ. ಅಂದ್ರೆ ಇವನ್ ಸುಪ್ರೀಮು, ದಾಖಲೆಗಳನ್ನ ಎಲ್ಲೋ ಇಟ್ಟಿದ್ದೀನಿ, ತಗೊಂಬಂದ್ ಕೊಡ್ತೀನಿ. ಬೆಳಗ್ಗೆ ಒಂದು ಸುಮಾರು ವಿಡಿಯೋಗಳಿದೆ ಸರ್, ವಿಡಿಯೋ ಆಡಿಯೋ ಇದೆ. ಮತ್ತೆ ಜಾತಿ ನಿಂದನೆ ಹೆಂಗೆ ಅಂದ್ರೆ, ಏಯ್ ಏನೋ ಕೋಳಿ ಮಕ್ಳ ಬರೋದು, ಲೌಡಕ್ಕೆ ಬಾಲ್, ಆಮೇಲೆ ಕೆಟ್ಟ ಕೆಟ್ಟ ಅವಾಚ್ಯ ಶಬ್ದಗಳು, ಅವನ್ನ ಹೇಳ್ಬಾರ್ದು. ಅಂದ್ರೆ ಮೀಡಿಯಾ ಮುಂದೆ ಹೇಳ್ತೀರಾ, ಬೀಫ್ ಮಾಡ್ತೀರಾ ಅಂದ್ರೆ 100% ಹೇಳ್ತೀನಿ ನಾನು. ಲೌಡಕ್ಕೆ ಬಾಲಿಂದ ಹಿಡ್ದು ಪುಟ್ಗೋಸಿಯಿಂದ ಹಿಡ್ದು ಏನೇನೋ ಮಾತಾಡೋದು, ಅವನದು ಭಾಷೆನ ಅದು. ಸರ್ಕಾರಿ ನೌಕರ, ವಿದ್ಯಾವಂತ, ಒಂದು ಭಾಷೆ ಚೆನ್ನಾಗಿ ಬಳಸಕ್ ಬರಲ್ಲ ಆತನ್ಗೆ. ಆತ ಬಂದ್ಬಿಟ್ಟು ಇಷ್ಟು ದಿವಸ ಎಷ್ಟು ಜನಕ್ಕೆ ಹೊಟ್ಟೆ ಉರಿಸಿದಾನೆ, ಎಷ್ಟು ಜನದ ಕಣ್ಣೀರ್ ಸೋರಿಸಿದಾನೆ. ಅದಕ್ಕೊಂದು ಈ 8 ಜನ ಟೀಮ್ ಇದೆಯಲ್ಲ, ಯಾರಿಗೆ ದುಡ್ಡು ತಗೊಂಡಿದ್ದಾನೆ 28 ಲಕ್ಷ, ಅದನ್ನ ವಾಪಸ್ ಕೊಡ್ಬೇಕು. ಇನ್ನೂ ಉಳಿದವ್ರು ಎಲ್ಲೇ ಇದ್ರು ಹೊಸಕೋಟೆ, ಇದು ಹೊಸಕೋಟೆ ತಾಲೂಕಲ್ಲಿ ಯಾವುದೇ ಮೂಲೆಯಲ್ಲಿ ಈತನಿಂದ ಅನ್ಯಾಯ ಆಗಿದ್ರೆ, ಅಥವಾ ಈತ ಕೃಷ್ಣರಾವ್ ಅನ್ನೋನ್ ಎಲ್ಲೇ ಸರ್ವಿಸ್ ಮಾಡಿದ್ದಾನೆ ಅಲ್ಲಲ್ಲಿ ಯಾರಿಗಾದ್ರೂ ಅನ್ಯಾಯ ಆಗಿದ್ರೆ ನಮ್ಮ ಸಂಘಟನೆಗಳೆಲ್ಲ ಇದೆ, ಧೈರ್ಯವಾಗಿ ಬಂದು ಹೇಳಿ ನಮ್ಗೆ, ನಿಮ್ ಸಮಸ್ಯೆ ಹೇಳಿ, ನಿಮ್ಗಾಗಿರೋ ಮೋಸನ ಹೇಳ್ಕೊಳ್ಳಿ, ನಿಮ್ಗೆ ಎಲ್ಲೇ ಇದ್ರು ಹೋರಾಟ ಮಾಡಿ ಅವನಿಂದ ನ್ಯಾಯ ಕೊಡ್ಸೋಣ.
ಈಗ ನಮ್ಮ ನರಸಿಂಹಯ್ಯ ಅನ್ನೋರಿಗೆ ಸುಮಾರು ಒಂದು 8 ಜನ 10 ಜನಕ್ಕೆ 2022 2023ರಲ್ಲಿ 3-4ರಲ್ಲಿ ಸಾಗುವಳಿ ಆಗಿದೆ. ಸಾಗುವಳಿ ಆಗಿದೆ. ಅದ್ರ ಪ್ರಕಾರ ಕ್ಲಚ್ಚು ಅವೆಲ್ಲ ಕಾಪೀಸ್ ಎಲ್ಲ ಇದ್ದಾವೆ. ಈಗ ಅವರು ಖಾತೆ ಮಾಡ್ಸೋಕ್ಕೆ ಅಂತ ಹೋಗ್ತಾರೆ. ಖಾತೆ ಮಾಡಿಸ್ಬೇಕಾದ್ರೆ ಅಧಿಕಾರಿಗಳು ಈಗ ಅಧಿಕಾರಿಗಳು ಅಲ್ಲಲ್ಲ ಎನ್ ಕೃಷ್ಣರಾವ್ ಎನ್ನುವರೆಲ್ಲ ಸೇರಿ ಹೊಸದ ಈಗೇನು ಪ್ರೆಸೆಂಟ್ಲಿ ದಾಖಲಾತಿ ಇದೆಯೋ ಆ ದಾಖಲಾತಿಯನ್ನು ಕೊಡಿ ಅಂತ ಕೇಳ್ತಾರೆ. ಆಗ ಎಲ್ಲ ಅರ್ಜಿಗಳನ್ನು ಸಹ ಹಾಕ್ತಾರೆ. 2024ರಿಂದ ಅರ್ಜಿಗಳು ಹಾಕ್ತಾರೆ. ಇದುವರೆಗೂ ಅವರಿಗೆ ದಾಖಲೆನೂ ಕೊಟ್ಟಿಲ್ಲ, ಅವ್ರ ಖಾತೆನೂ ಮಾಡಿಕೊಟ್ಟಿಲ್ಲ.
ಅದೇ ದಾಖಲೆ ಮೇಲೆ ಇನ್ನು ಬೇರೆಯವ್ರು ಕ್ರಿಯೇಟ್ ಮಾಡ್ತಾ ಇದ್ದಾನೆ.
ಅದೇ ದಾಖಲಾತಿನ ಇವ್ರ ಹೆಸರಲ್ಲಿ ಏನು ದಾಖಲಾತಿ ಇದೆಯೋ ಆ ದಾಖಲಾತಿ ಮೇಲೆ ಬೇರೆಯವ್ರ ಹೆಸರನ್ನ ಕೂರಿಸೋದಕ್ಕೆ ಪ್ರಯತ್ನ ಪಟ್ಟಿದಾರೋ ಇಲ್ಲ ಪಟ್ಬಿಟ್ಟಿದಾರೋ ಅದನ್ನ ಮಾಹಿತಿ ನಮಗಿನ್ನ ಸರಿಯಾಗಿ ಗೊತ್ತಿಲ್ಲ. ಪಟ್ಟಿದ್ದಾರೆ ಅಂತ ಗೊತ್ತಾಯಿತು. ಅದರಲ್ಲಿ ರೈತರ ಹತ್ರ ಲಕ್ಷಾಂತರ ರೂಪಾಯಿ ದುಡ್ಡು ಸಹ ಈಸ್ಕೊಂಡಿದ್ದಾರೆ. ಅದು ಆಡಿಯೋ ಇದೆ, ವಿಡಿಯೋ ಇದೆ. ಇದನ್ನು ನಮ್ಮ ತಹಶೀಲ್ದಾರ್ ಸಾಹೇಬರು ಪರಿಶೀಲನೆ ಮಾಡಿ ಆದಷ್ಟು ಬೇಗ ನಮ್ಮ ರೈತರಿಗೆ ಅವರವರ ಹೆಸರಿಗೆ ಖಾತೆಯನ್ನು ಮಾಡಿಕೊಡ್ಬೇಕಂತ ಈ ದಿನ ನಾವು ಪ್ರತಿಭಟನೆ ಮಾಡಬೇಕಂತಲೇ ಬಂದಿದ್ದೀವಿ.
ತಹಸೀಲ್ದಾರ್ ಇಲ್ಲ,
ತಹಶೀಲ್ದಾರು ಹೈಕೋರ್ಟಲ್ಲಿದ್ದಾರೆ.
ಹೈಕೋರ್ಟಲ್ಲಿ ಇದ್ದಾರೆ.
ಆದ ಕಾರಣ ಮನವಿಯನ್ನು ಸಲ್ಲಿಸಿದ್ದೀವಿ.
ಜಮೀನು ನಾವು ಒಂದನೇ ತಿಂಗಳು 24ನೇ ತಾರೀಕು 1ನೇ ತಿಂಗಳು 2016ರಲ್ಲಿ ನಾವು ಕೋರ್ಟ್ಕೋತೀರಿ. ಕೋರ್ಟಲ್ಲಿ ಕೇಸ್ ನಡೀತಾ ಇರ್ತದೆ. ಕೋರ್ಟಾಗ ಕೇಸ್ ನಡೀತಿದ್ರೆ 18ರಲ್ಲಿ ಏನು ಮಾಡ್ತಾನೆ, ಪೊಸಿಷನಾಗಿ ಇಲ್ದೋರ್ಕ ಅಲ್ಲಿ ಅರ್ಜಿನೇ ಹಾಕಿರಲ್ಲ, ಪೊಸಿಷನಾಗೇ ಇಲ್ಲ. ನೀವೆಲ್ಲ ಬಂದು ತಳ್ತನಿಕೆ ಮಾಡಿ ನೀವು ತಹಸೀಲ್ದಾರ್ನ ಕರೆದು ನೀವು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ರೆ ಕರೆಕ್ಟಾಗಿರ್ಬೇಕು. ಒಬ್ಬರು ಪೊಸಿಷನಾಗಿಲ್ಲ ಅಂಥವರ್ಕ ನಾವು 7-8 ಜನ ಬಿಟ್ಟರೆ ಪೊಸಿಷನಾಗ ಯಾರೂ ಇಲ್ಲ. ಅಂಥದ್ದು ಬಿಟ್ಬಿಟ್ಟು ನಮ್ಮ ಜಮೀನ ಒಳಗೊಳಗೆ ಗ್ರಾಂಟ್ ಮಾಡಿಸ್ತಾನೆ. ಗ್ರಾಂಟ್ ಮಾಡಿಸ್ಬಿಟ್ಟು ಆ ದಾಖಲೆಗಳು ಅಡ ಇಕ್ತಾನೆ. ಏನು ಸಾರ್ ಇದು ಅಂತಂದರೆ, ಅದು ನೋಡೋಣ, ಇಲ್ಲಿ ನೋಡೋಣ, ಅಲ್ಲಿ ಮುಚ್ಚಿಕ್ಕಿದ್ದೀನಿ, ಇಲ್ಲಿ ಮುಚ್ಚಿಕ್ಕಿ, ಅಲ್ಲೈತೆ ಇಲ್ಲೈತೆ
ಬೇರೆ ಅಧಿಕಾರಿಗಳೆಲ್ಲ ಶಾಮೀಲಾಗಿರ್ತಾರೆ, ಒಬ್ಬರೇ ಮಾಡ್ಲಿಕ್ಕೆ ಸಾಧ್ಯ ಆಗಲ್ಲ ಈ ಜಮೀನು.
ಆಗಿರ್ತದ ಗೊತ್ತಿಲ್ಲ ಸರ್ ನಮಗೆ, ಯಾರಾಗಿರ್ತಾರೆ ಅಂತ ಗೊತ್ತಿಲ್ಲ. ಇವಾಗ ಸ್ವಲ್ಪ ದಿನ ಇರ್ತಾರೆ, ಆಮೇಲೆ ಇನ್ನು ಅವ್ರು ಹೇಳ್ತಾರೆ ಸಾಹೇಬ್ರು ಬರ್ತಾವ್ರೆ, ಸಾಹೇಬ್ರು ಬಂದವ್ರೆ, ಸಾಹೇಬ್ರ ಹತ್ರ ಮಾತಾಡ್ತೀನಿ ಅಂತಾರೆ. ಅವರು ಕೆಲವು ದಿನಗಳು ಇದ್ಬಿಟ್ಟು ಕೆಲವು ದಿನ ಟ್ರಾನ್ಸ್ಫರ್ ಆಗ್ತಾರೆ.
ಈಗ ನಿಮ್ಗೆ ಏನಾಗ್ಬೇಕು ಸರ್? ಏನೇ
ಸರ್ ನಮಗೆ ಖಾತೆ ಆಗ್ಬೇಕು ಸರ್, ಎಲ್ಲ ದಾಖಲೆ ಇದ್ದಾವೆ. ನಮ್ಮ ದಾಖಲೆ ಪ್ರಕಾರ ನಾವೇನು ಪೊಸಿಷನಾಗಿ ಉಳುಮೆ ಮಾಡ್ತಾ ಇದ್ದೀವಿ, ನಮ್ಮನ್ನ ತೊಂದರೆ ಕೊಡ್ದಿರ ನಮ್ಮ ಖಾತೆ ಮಾಡಿಕೊಟ್ರೆ ಸಾಕು ಸರ್, ಇನ್ನೇನು ಬೇಡ ನಮಗೆ.
ಈಗ ರಿಟೈರ್ಡ್ ಆಗ್ತೀನಿ ಅಂತ ಗೊತ್ತಿದ್ರು ಕೂಡ ನಿಮ್ಮ ಹತ್ರ ಹಣ ಕಲೆಕ್ಟ್ ಆಸೆ.
ನಮ್ಮ ಮುಚ್ಚಿಕ್ಬಿಟ್ಟಾನೆ ಸರ್, ರಿಟೈರ್ಡೇ ಗೊತ್ತಿಲ್ಲ ನನಗೆ, ರಿಟೈರ್ಡೇ ಗೊತ್ತಿಲ್ಲ. ಈಗ ನೀವು CC camera open ಮಾಡಿ ಸರ್, ನಿನ್ನೆಲ್ದು ಮೊನ್ನೆ ಕಾಪಿ ಹಾಕ್ಕೊಡ್ಬೇಕಾದ್ರೆ ಸರ್, ನಿನ್ನೆ ಕಾಪಿ ಹಾಕ್ಬೇಕಾದ್ರೆ 15,000 ಅಲ್ಲಿ ಕಾಸು ತಗೊಂಡಿದ್ದಾನೆ ರೂಮಲ್ಲಿ, ಅಲ್ಲೇ ಕ್ಯಾಶ್ ಎಣಿಸ್ತಾನೆ.
ಲಂಚಕ್ಕೆ ಬೇಡಿಕೆ ಇಟ್ಟು ವಿನಾಕಾರಣ
CC camera open ಮಾಡಿ, 27ನೇ ತಾರೀಕು 4:30 ಗಂಟೆ 5 ಗಂಟೆ ಟೈಮು. ಏನೋ ಇಶ್ಯೂ ರಿಜಿಸ್ಟ್ರಿ ಕಾಪಿ ಹಾಕಿ ಸೈನ್ ಹಾಕಿ ಕೊಡಕ್ಕ ಒಂದು ಟರ್ಮ್ ಸೈನ್ ಹಾಕ್ಬಿಟ್ಟು ಸಿಗ್ಲಾಕ್ಬಿಟ್ಟ.
ಏನು ಸರ್ ಅವ್ರ ಡಿಸಿಗ್ನೇಷನ್ ಏನು ಸರ್ ಅವ್ರದ್ದು?
ಅವ್ರದ್ದು FDA ಪ್ರಥಮ ದರ್ಜೆ ಸಹಾಯಕರು.
ಸಮಾಜ ಸಹಾಯಕರು
ಬೇಡ್ಕೊಂಡಿದ್ದೀನಿ, ಕಾಲು ಹಿಡ್ಕೊಂಡು ಬೇಡ್ಕೊಂಡಿದ್ದೀವಿ, ಇಷ್ಟೆಲ್ಲ ಅಂತ ಬೇಡ್ಕೊಂಡಿದ್ದೀವಿ. ದಾಖಲೆಗಳು ಮುಚ್ಚಿಕ್ಕೋದು, ಬೇರೆಯವ್ರನ್ನ ರೆಡಿ ಮಾಡೋದು, ಬೇರೆಯವ್ರನ್ನ ದುಡ್ಡು ವ್ಯವಹಾರ ಮಾಡೋದು.
ಸರ್ ಈಗ ಏನು ಹೇಳ್ತಾರೆ ಸರ್? ನೀವು ಕೇಳಿದ್ರೆ ಏನು ಹೇಳ್ತಾರೆ?
ಈಗ ಏನು ಹೇಳ್ತಾರೆ ಅಂದರೆ, ನಾಳೆ ಸಾಯಂಕಾಲ ಒಳಗಡೆ ನಿಮ್ಮ ಫೈಲ್ ಪಿಟಪ್ ಮಾಡ್ತೀನಿ.
ನೀವು ರಿಟೈರ್ಡ್ ಆಗಿ ನಾಳೆ ಏನು ಕೊಡ್ತಾರೆ ಸರ್?
ಇವತ್ತು ಹೇಳಿರೋದು, ನೆನ್ನೆ ಹೇಳಿರೋದ ಮಾತು.
ನೆನ್ನೆ ರಾತ್ರಿ ಹೇಳಿರೋ ಮಾತು ಸರ್ ಅದು.
ನೆನ್ನೆ ಸಾಯಂಕಾಲ ಸರ್, ನೆನ್ನೆ ಸಾಯಂಕಾಲ 5, 5:30 ಆ ಟೈಮಲ್ಲಿ ಬಂದು, ನೋಡಪ್ಪ ಕಂಪ್ಲೇಂಟ್ ಗಿಂಪ್ಲೇಂಟ್ ಏನು ಕೊಡಬೇಡ್ರಿ, ನಾನು ನಾಳೆ ಸಾಯಂಕಾಲ ಒಳಗಡೆ ನಿಮ್ಮ ಫೈಲ್ ಪಿಟಪ್ ಮಾಡಿ, ನಾನು ಅವರು ಮುನಿರಾಜು ಅವರಿಬ್ಬರು ಖಾತೆಗೆ ಹಾಕಿದ್ದಾರೆ, ಆ ಖಾತೆನ ನಾನು ಖಾತೆ ಮಾಡಿ ಪಾಣೆ ಮಾಡಿಕೊಟ್ಬಿಟ್ಟೆ ಹೋಗ್ತೀನಿ ನನಗೆ ಅಂತ ನಿನ್ನೆ ಹೇಳಿದ್ದಾನೆ.
ನೆನ್ನೆ ರಾತ್ರಿ ಹೇಳಿರೋ ಮಾತು 10 ಗಂಟೆ.
ಅದು ರೆಕಾರ್ಡಿಂಗ್ ಅದು.
ಈ ಖಾತೆ ರೆಡಿಗದೆ, ಸೈನಿಕ ನೀವು. ಹೈಕೋರ್ಟ್ ಆರ್ಡ್ರ್ ಆಗಿದೆ, AC order ಆಗಿದೆ. ಎಷ್ಟು ಸರ್ ದುಡ್ಡು ಕೊಡೋದು? ಸಾಕಾಗಿಬಿಟ್ಟದು. ಜ್ಞಾನ ಪಾಳ್ಯ ತಗೊಂಡು ಕುಡ್ದು ಬಿಡ್ಬೇಕಷ್ಟೆ ಇವತ್ತು.
ಕೊಟ್ಟಿದ್ರೆ ಇವರೆಗೂ ದುಡ್ಡು ಎಷ್ಟು ತಗೊಂಡಿದ್ದಾನೆ?
ಸಾರ್ 5 ಲಕ್ಷ ನಾನು ಒಬ್ಬನೇ ಕೊಟ್ಟಿದ್ದೀನಿ.
ಸರ್, 8 ಜನದಿಂದ 28 ಲಕ್ಷ ಕಲೆಕ್ಟ್ ಮಾಡಿದ್ದಾರೆ ಒಂದು ವ್ಯಕ್ತಿ.
30 ಲಕ್ಷನೇ.
ಡಾಕ್ಯುಮೆಂಟ್ಸ್ಗಳು ಯಾವುದೋ ಕರೆಕ್ಟಾಗಿ ಕೊಟ್ಟಿಲ್ಲ ಅವ್ರ ಮೇಲೆ. ಅಂದ್ರೆ ಇನ್ನೊಂದು.